ಅಲ್ಲ, ನಮಗೂ ತುಂಬ ಏಜ್ ಆಗ್ತಾ ಇದೆ. ನನ್ನ ಮಗುಗೊಂದು ನಾವು ನ್ಯಾಯವಾದ ಮನೇನೂ ಮಾಡಿಡೋಕ್ಕಾಗಿಲ್ಲಲ್ಲಪ್ಪ. ನಾವು ಏನು ಮಾಡಿದ್ವಿ ಅಂತ ನೋಡಿದ್ರೆ ನಾವು ಏನೂ ಮಾಡಿಲ್ಲ ಅಂತ ಅನ್ಸ್ಬಿಡುತ್ತೆ. ಅಷ್ಟು ಬೇಜಾರಾಗುತ್ತೆ ಒಂದೊಂದು ಸಾರಿ. ನೀವೇ ನೋಡಿದ್ದೀರಲ್ಲ ನಮ್ಮ ಅಡುಗೆ ಮನೆ, ನಮ್ಮ ಮನೆಲ್ಲ ಹೇಗಿದೆ ಅಂತ. ಪಾಪ ತುಂಗ ಬೇರೆಯವ್ರ ಮನೆಯಿಂದ ಬಂದ ಹುಡುಗಿ, ಅದೆಷ್ಟು ಅಂತ ಅಡ್ಜಸ್ಟ್ ಮಾಡ್ಕೋತಾಳೆ ಹೇಳಿ. ನಮಗೂ ಆಸೆ ಇತ್ತು ಮನೆ ಕಟ್ಟಬೇಕು, ಚೆನ್ನಾಗಿರೋ ಮನೆ ಕಟ್ಟಬೇಕು ನನ್ನ ಮಗುಗೆ, ಇರೋ ಒಬ್ಬ ಅವನಿಗೆ ಏನಾದರೂ ಒಂದು ಮಾಡಬೇಕು ಅಂತ. ಈ ನಿಮ್ಗೆ ಗೊತ್ತಲ್ಲ, ಈ ರೈತರ ಜಮೀನು ಜಮೀನೆಲ್ಲ ನಂಬ್ಕೊಂಡು ರೈತರಿಗೆ ಎಷ್ಟು ಕಷ್ಟ. ಒಂದು ವರ್ಷ ಬಂದ ಬೆಳೆ ಇನ್ನೊಂದು ವರ್ಷ ಬರೋದಿಲ್ಲ. ಅದಕ್ಕೆ ತುಂಬ ಕಷ್ಟ ಆಗೋಯ್ತು ಪಾಪ. ನನ್ನ ಮಗುಗೊಂದು ಮನೆ ಕಟ್ಟೋಣ ಅಂತ ನೋಡ್ತಾ ಇದ್ದೀನಿ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಅವನಿಗಾದ್ರೂ ಒಂದು ಒಳ್ಳೆ ಕಡೆ ಎಲ್ಲಾದ್ರೂ ಕೆಲಸ ಸಿಕ್ಬಿಟ್ರೆ ಅತ್ತಗೆ ಅವ್ನ ಪಾಡಿ ಅವ್ನು ಕೆಲಸ ಮಾಡ್ಕೊಂಡಿದ್ದು, ನಾವಿಲ್ಲೆಲ್ಲ ಹೇಗೋ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ವಿ. ಇಲ್ಲಿ ಮನೆ ಏನಾದರೂ ಕಟ್ಟಕ್ಕೆ ಕೈ ಹಾಕೊಂಡ್ರೆ ಅಟ್ಲೀಸ್ಟ್ ಅವನ ಕಡೆಯಿಂದನೂ ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಒಂದು ಮನೆ ಅಂತೂ ಕಟ್ಟಬೇಕು. ಇದೇ ಮನೆಗೆ ಎಷ್ಟು ವರ್ಷ ಅಂತ ಇರೋಕ್ಕಾಗತ್ತೆ? ನಾವೇನೋ ಇದ್ಬಿಟ್ವಿ, ನಮ್ಮ ಕಾಲ ನಾವು ಇದ್ಬಿಟ್ವಿ. ಪಾಪ ನನ್ನ ಮೊಮ್ಮಗ, ಮೊಮ್ಮಕ್ಕಳು, ಮೊಮ್ಮಗ, ನನ್ನ ಸೊಸೆ ಎಲ್ಲ ಹೇಗಿರ್ತಾರೆ? ಅದನ್ನೆಲ್ಲ ಯೋಚನೆ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ ಒಂದೊಂದ್ಸರಿ. ನಾವೇನೂ ಮಾಡಿಲ್ವಲ್ಲ ನಮ್ಮ ಮಗುಗೆ ಅಂತ ಅನ್ಸ್ಬಿಡುತ್ತೆ. ಸಾಲನೋ ಮೂಲನೋ ಏನಾದರೂ ಒಂದು ಮಾಡಿ ನನ್ನ ಮಗುಗೊಂದು ಕರೆಕ್ಟಾಗಿರೋ ಮನೆ ಕಟ್ಬಿಟ್ಟು ಹೋಗ್ಬೇಕಪ್ಪ. ನಾವು ಸಾಯೋದೊಳಗೆ ಒಂದು ಮನೆನಾದರೂ ಕಟ್ಟಿ ಹೋಗೋಣ ಅಂತ ಆಸೆ ಪಾಪ. ನನ್ನ ಮಗುಗೆ ಅಂತ ನಾವು ಏನೇನೂ ಮಾಡಿಲ್ಲ ನೋಡಿ. ಬರೀ ನಾವು ಏನು ಬರೀ ಓದಿಸಿರೋದು ಬಿಟ್ಟರೆ ಪಾಪ ನನ್ನ ಮಗುಗೆ ಏನೂ ಮಾಡಿಲ್ಲ. ಪಾಪ ಕಷ್ಟಪಟ್ಟು ದುಡಿತಾ ಐತೆ. ಎಲ್ಲಾದರೂ ಒಂದು ಒಳ್ಳೆ ಕೆಲಸ ಸಿಕ್ಕಿ ಅತ್ತಾಗೆ ಅದ್ರ ಪಾಡಿ ಅದೆಲ್ಲರೂ ಇದ್ರೆ ಆರಾಮಾಗಿದ್ದಿದ್ರೆ ನಾವಿಲ್ಲಿ ನೋಡ್ಕೊಂಡು ಆರಾಮಾಗಿರ್ತಿದ್ವಿ. ಪಾಪ ಅನ್ಸುತ್ತೆ ನನ್ನ ಮಗ ಕಷ್ಟಪಡೋದು ನೋಡಿದ್ರೆ ನಮಗೆ ಬೇಜಾರಾಗುತ್ತೆ. ನಾವೇನೂ ಮಾಡಿಲ್ವಲ್ಲ, ಮಾಡೋವಂಥ ಟೈಮಲ್ಲಿ ನಾವೇನೂ ಮಾಡಿಲ್ಲ. ಇವಾಗ ಯೋಚನೆ ಮಾಡ್ತಾ ಇದ್ದೀವಿ. ನಮ್ಮ ನನ್ನ ಗಂಡ ಅಂತೂ ಬಿಡಿ, ಯಾವುದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ನನಗೆ ಒಂದೊಂದ್ಸರಿ ಅಷ್ಟು ಬೇಜಾರಾಗುತ್ತೆ, ತಲೆನೇ ಹಾಳಾಗಿ ಹೋಗ್ಬಿಡುತ್ತೆ.
ಓಹೋ, ಇವತ್ತು ಸೂರ್ಯ ಯಾವ ದಿಕ್ಕಿಗೆ ಹುಟ್ಟಿದಾನೆ? ಸರಿಯಾಗಿ ಹುಟ್ಟಿದಾನ ಅಥವಾ ಏನಾದ್ರು ಉಲ್ಟಾ ಪಲ್ಟಾ ಹುಟ್ಬಿಟ್ನೋ ಏನೋ ಗೊತ್ತಾಗ್ತಿಲ್ವಲ್ಲ ನನಗೆ. ಯಾಕಂದ್ರೆ ನಮ್ಮ ಗೌರಿ ಯಾವಾಗಲೂ ಈ ಥರ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದಂತೂ ನಾನು ನೋಡೇ ಇಲ್ಲ. ಇದೇ ಫಸ್ಟ್ ಟೈಮ್ ಈ ಥರ ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ. ಯಾವಾಗ ನೋಡ್ರಿ ಯಾರ ಮೇಲಾದ್ರೂ ರೇಗ್ತಾ ಮಾತಾಡ್ತಾ ವಟ ವಟ ಅಂತಾನೆ ಇರೋಳು. ಇವಾಗ ಸೈಲೆಂಟಾಗಿ ಕೂತ್ಕೊಂಡಿದ್ದಾಳಲ್ಲ, ಏನಿರ್ಬೋದು ಇದ್ರ ಹಿಂದೆ? ನೋಡೋಣ ನೋಡೋಣ, ಕೇಳ್ತೀನಿ ಏನಾಗಿದೆ ಅಂತ ಅವಳಿಗೆ. ಗೌರಿ, ಏ ಗೌರಿ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಾ? ಆ, ಮುಖದ ಮೇಲೆ ಕೈ ಹಿಡ್ಕೊಂಡು ಆಕಾಶನೇ ತಲೆ ಮೇಲೆ ಬಿದ್ದೋರ್ ಥರ ಕೂತ್ಕೊಂಡಿದ್ಯಾ? ಯಾವತ್ತು ನೀನು ಹಿಂಗಿದ್ದಿದ್ದು ನೋಡೇ ಇಲ್ವಲ್ಲ, ಇವತ್ತೇ ಫಸ್ಟ್ ಈ ಥರ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ಯಾ? ಅಂಥದ್ದೇನಾಯ್ತು? ನಿನ್ನೆಲ್ಲ ಚೆನ್ನಾಗಿ ಹಬ್ಬ ಮಾಡಿದ್ಯಾ, ಇವತ್ತು ನೋಡ್ರೆ ಹಿಂಗೆ ಕೂತ್ಕೊಂಡಿದ್ಯಲ್ಲ, ಯಾಕೆ?
ಹ್ಞೂ ಕಣ್ರಿ, ನಾನೊಬ್ಬ ತಾಯಿ, ಅದಕ್ಕೇನೆ ತಲೆ ಮೇಲೆ ಆಕಾಶನೇ ಬಿದ್ದೋಳ್ ಥರ ಯೋಚನೆ ಮಾಡ್ತಾ ಕುತ್ಕೊಂಡಿದ್ದೀನಿ. ನಿಮ್ಗೇನು, ನೀವು ಆರಾಮಾಗಿರ್ತೀರಾ, ಮೂರು ಹೊತ್ತು ನಿಮ್ಗೆ ಊಟಕ್ಕಂತೂ ಚೆನ್ನಾಗಿ ಸಿಗ್ತೈತಾ? ನಾನು ನಿಮ್ಮ ಸೊಸೆ ಎಲ್ಲ ಮಾಡಿ ಹಾಕ್ತಿದ್ವಿ, ತಿಂತೀರಾ, ಆ ಕಡೆ ಈ ಕಡೆ ಓಡಾಡ್ತೀರಾ, ಅಲ್ಲಿ ಇಲ್ಲಿ ಎಲ್ಲ ಏನೈತೆ ಅಂತ ನೋಡ್ತೀರಾ, ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೋತೀರಾ, ಮಲ್ಗೋದು ಹೇಳೋದು, ಇದು ಬಿಟ್ಟರೆ ಬೇರೆ ಏನಾದ್ರ ಬಗ್ಗೆ ಮನೆ ಬಗ್ಗೆ ಯೋಚನೆ ಮಾಡ್ತೀರಾ ನೀವು? ಮನೆ ಏನು, ಮನೇಲಿ ಹೆಂಗೆ, ನನ್ನ ಮಗ ಹೆಂಗೆ ಜೀವನ ಮಾಡ್ತಾನೆ, ಮುಂದೆ ಹೆಂಗಿರ್ತಾನೆ ಅನ್ನೋದ್ರ ಬಗ್ಗೆ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ ನೀವು? ನೀವೇನು ಬಿಡಿ, ನಿಮ್ಗೆ ಯಾಕೆ ಯೋಚನೆ ಮಾಡ್ತೀರಾ ಹೇಳಿ? ನೀವೀಗ ಆರಾಮಾಗಿದ್ದೀರಲ್ಲ, ಅದಕ್ಕೆ ಯಾರ ಬಗ್ಗೆನೂ ಯೋಚನೆ ಮಾಡಲ್ಲ.
ಅಲ್ಲ ಗೌರಿ, ನಮ್ಮ ಮನೆ ಬಗ್ಗೆ ಯೋಚನೆ ಮಾಡೋ ಅಂಥದ್ದು ಏನಾಗಿತ್ತು ಈಗ? ಅಂಥದ್ದು ಏನು ಕಷ್ಟ ಬಂದೈತೆ ನಿನಗೆ? ಆರಾಮಾಗೇ ಇದೀವಲ್ಲ ನಾವೆಲ್ಲರೂ.
ಎಲ್ಲರೂ ಆರಾಮಾಗೇ ಇದ್ದೀವಿ, ಏನು ಆರಾಮಿಲ್ಲ ಅಂತ ನಾನೇನು ಹೇಳಿಲ್ಲ, ಎಲ್ಲರೂ ಚೆನ್ನಾಗಿದ್ದೀವಿ. ನೋಡಿ, ಅಕ್ಕಪಕ್ಕದವರೆಲ್ಲ ಮನೆ ಕಟ್ಟಿದ್ರು, ನಾವೇನಾದ್ರು ಮನೆ ಕಟ್ಟಿದ್ವಾ? ನಾವು ಹಳೆ ಮನೆಯಲ್ಲೇ ಇದ್ದೀವಿ. ಇನ್ನು ಎಷ್ಟು ವರ್ಷ ಅಂತ ಈ ಮನೇಲಿ ನನ್ನ ಮಗ ಇರ್ತಾನೆ ಪಾಪ. ಏನಾದರೂ ಒಂದು ಸಣ್ಣ ಮನೆ ಕಟ್ಟೋಣ ನೋಡ್ರೆ ನೀವಂತೂ ಏನೂ ತಲೆ ಕೆಡ್ಸ್ಕೊಳ್ಳಲ್ಲ. ನಾವು ತಲೆ ಕೆಡ್ಸ್ಕೊಂಡು ಕೆಡ್ಸ್ಕೊಂಡು ಸಾಯ್ಬೇಕಷ್ಟೇ. ನಿಮ್ಗೇನು ಅಷ್ಟು ಗೊತ್ತಾಗಲ್ವಾ? ಅಲ್ಲಿ ಇಲ್ಲಿ ನೋಡಿ ಅಕ್ಕಪಕ್ಕದವರೆಲ್ಲ ಅವ್ರ ಮಗಗೆ ಹೆಂಗೆ ಮನೆ ಕಟ್ಟರು ಅಂತ. ನೀವು ಇದ್ದೀರಾ, ನೀವೇನು ಮಾಡಿದ್ದೀರಾ ಹಾಗಾದ್ರೆ?
ಓಹೋ, ಮನೆ ಕಟ್ಟೋ ವಿಷಯಕ್ಕೆ ನೀನು ಇಷ್ಟೊಂದು ಆಕಾಶನೇ ತಲೆ ಮೇಲೆ ಬಿದ್ದಿರ್ತಾರ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ಯಾ? ಬಿಡು, ಮನೆ ಕಟ್ಟೋದ್ರ ಕಟ್ಟನಂತೆ. ನನಗೂ ಗೊತ್ತಾಗತ್ತೆ ಈ ಮನೇಲಿ ಎಷ್ಟು ವರ್ಷ ಇರೋಕ್ಕಾಗತ್ತೆ, ಇನ್ನೇನಾದ್ರು ಒಂದು ಬೇರೆ ಮನೆಗೆ ಮಾಡಬೇಕು ಅಂತ. ನನಗೇನು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ? ನನಗೂ ಗೊತ್ತಾಗುತ್ತೆ. ಈ ಮಳೆಗಾಲ ಏನಾದರೂ ಬಂತಂದ್ರೆ ಈ ಮ ಎಷ್ಟು ಯಾವ ಕಡೆ ನೀರು ಬೀಳುತ್ತೋ ಏನೋ ಅನ್ನೋ ಭಯ ನನಗೂ ಐತೆ. ನೋಡೋಣ ಈ ಸರಿ ಏನಾಗುತ್ತೆ ಅಂತ. ಅವನಿಗೆಲ್ಲರೂ ಒಂದು ಸಣ್ಣ ಕೆಲಸ ಎಲ್ಲರೂ ಆಗ್ಬಿಟ್ಟಿದ್ರೆ ಮನೆ ಕಟ್ಟಕ್ಕೆ ಕೈ ಹಾಕ್ಬೋದಿತ್ತು. ಯೋಚನೆ ಮಾಡೋಣ ಇರು ಅದ್ರ ಬಗ್ಗೆ, ನೀನು ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂತೀಯ?
ಹೌದು ಹೌದು ಹೌದು, ನಾನು ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ನೀವು ಎಷ್ಟು ಮಾಡೋರು ಏನು ಅಂತ ನನಗೆ ಗೊತ್ತು. ಅಲ್ಲ, ಇಷ್ಟು ದಿವಸ ಆಯ್ತು ನಿಮಗೆ ಆ ಮನೆ ಕಟ್ಬೇಕಂತ ಯಾವ ಥರ ಅನ್ಸುತ್ತಾ? ಈಗ ನಾನು ಯೋಚನೆ ಮಾಡ್ತಾ ಇರೋದಕ್ಕೆ ಹೇಳ್ತೀರಾ ಮನೆ ಕಟ್ಟನ್ ಬಿಡು, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ಅಂತ. ನಾನು ಇನ್ನು ಇನ್ನೂ ಹತ್ತು ವರ್ಷ ಯೋಚನೆ ಮಾಡಿದ್ರೆ ನೀವು ಇನ್ನೂ ಹತ್ತು ವರ್ಷ ಮನೆ ಕಟ್ಟೋದ್ರ ಬಗ್ಗೆ ಯೋಚನೆ ನೀವು ಮಾಡ್ತಿರ್ಲಿಲ್ಲ. ಈಗ ದೊಡ್ಡದಾಗಿ ಹೇಳಕ್ ಬಂದ್ರಿ, ಅದು ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ. ನಾವು ಸಾಯೋದೊಳಗೆ ಒಟ್ಟು ನನ್ನ ಮಗುಗೆ ಒಂದು ಚೆನ್ನಾಗಿರೋ ಮನೆ ಕಟ್ಟಬೇಕು. ಅಕ್ಕಪಕ್ಕದವರೆಲ್ಲ ನೋಡ್ರಿ ಅವ್ರವ್ರ ಮಕ್ಕಳಿಗೆಲ್ಲ ಏನು ಮಾಡಿದ್ರು ಅಂತ. ನಾವೇನು ಮಾಡಿದ್ವಿ ಅಂತ ನೋಡಿದ್ರೆ ಏನೂ ಮಾಡಿಲ್ಲ, ಬರೀ ಅವನ್ನ ಸಾಕಿದ್ದು ದೊಡ್ಡ ಮಾಡಿದ ಅಷ್ಟೇ. ಇರೋ ಒಬ್ಬ ಮಗುಗೆ ಏನೂ ಮಾಡಿಟ್ಟಿಲ್ಲ ನಾವು. ಏನಾದರೂ ಒಂದು ಮಾಡಬೇಕು. ಅವ್ನು ಕೆಲ್ಸಕ್ಕೆ ಹೋಗ್ತಾನೋ ಬಿಡ್ತಾನೋ ನಮಗೆ ಗೊತ್ತಿಲ್ಲ. ನನಗಂತೂ ಮನೆ ಕಟ್ಬೇಕಷ್ಟೇ. ನೀವು ಏನಾದರೂ ಮಾಡಿ, ಹೆಂಗಾದರೂ ಮಾಡಿ, ಒಟ್ಟು ಈ ಸರಿ ಮನೆ ಕಟ್ಟಿ ಕಟ್ಬೇಕು. ಯಾವ್ದಾದ್ರು ಒಂದು ಚೆನ್ನಾಗಿರೋ ಮನೆನ ಕಟ್ಬೇಕಷ್ಟೇ.
ಸರಿ ಆಯಿತು ಬಿಡು, ಮನೆ ಕಟ್ಟೋದ್ರೆ ಕಟ್ಟನಂತೆ, ಅದಕ್ಕೆ ಯಾಕೆ ಇಷ್ಟೊಂದು ರೇಗ್ತೀಯಾ? ಏನು ಈಗ ನೀನು ಹೇಳಿದ ತಕ್ಷಣ ನಾನು ಹೋಗಿ ಮನೆ ಕಟ್ಟಕ್ಕಂತೂ ಆಗಲ್ಲ. ಮನೆ ಕಟ್ಟೋ ಜಾಗ ನೋಡಬೇಕು, ಎಲ್ಲಿ ಕಟ್ಟೋದಂತಾರೆ ನನಗೂ ಗೊತ್ತಿಲ್ಲ. ಕಟ್ಟೋದ್ರೆ ಕಟ್ಟನ್ ಬಿಡು. ಈಗ ಮನೆ ಕಟ್ಟೋ ಕೆಲಸದವ್ರು ಸುಲಭದಾಗ ಸಿಗ್ತಾರೆ ಮಡಿಯೇ, ಎಲ್ಲ ನೋಡ್ಬೇಕು ಯಾರು ಸಿಗ್ತಾರೆ ಏನು ಅಂತ. ಅದನ್ನೆಲ್ಲ ಹುಡುಕ್ಬಿಟ್ಟೆ ತಾನೇ ನಾನು ಕಟ್ಟು ಇದು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ನೀನು ಹೇಳಿದೆ ಅಂತ ನಾನು ಓಡೋಗಿ ಕಟ್ಸೋಕ್ಕಾಗಲ್ಲ.
ನನಗದೆಲ್ಲ ಗೊತ್ತಿಲ್ಲ ರೀ, ಅದೇನು ಮಾಡ್ತೀರೋ ಏನು ಬಿಡ್ತೀರೋ ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಒಟ್ಟು ಮನೆ ಕಟ್ಬೇಕಷ್ಟೇ. ನನ್ನ ಮಗುಗೊಂದು ಮನೆ ಬೇಕು, ಅದೇನು ಮಾಡ್ತೀರೋ ನೋಡಿ. ಅವನೇನೋ ಕೆಲಸಕ್ಕೇನೋ ಹೇಳ್ತಾ ಇದ್ದ, ಅಲ್ಸಿಗೆ ಏನೋ ಬೇರೆ ಕಡೆ ಕೆಲಸ ಆಗೈತೆ ಅಂತ ತುಂಗ ಏನೋ ನಿನ್ನೆ ಹೇಳ್ದಂಗೆ ಮಾಡ್ತಾ ಇದ್ಲು. ಅವ್ನು ಬೇರೆ ಕಡೆ ಕೆಲಸ ಆದರೆ ಅವ್ನು ಅವ್ನ ಪಾಡಿ ಅವ್ನ ಕೆಲಸ ಮಾಡಕ್ಕೆ ಅವ್ನು ಹೊರಗಡೆ ಬೇಕಾದ್ರೆ ಹೋಗ್ಲಿ. ನಾವು ನಮ್ಮ ಪಾಡಿ ಇಲ್ಲಿ ಏನು ಮಾಡ್ಬೇಕೋ ಮಾಡೋಣ. ನಾನು ನಿಮ್ಮ ಸೊಸೆ ಎಲ್ಲ ಹೆಂಗಿದ್ರು ಇರ್ತೀವಿ, ಮನೆ ಕಟ್ಟಕ್ಕೆ ಹೆಲ್ಪ್ ಬೇಕಾದ್ರೆ ನಾವು ಮಾಡ್ತೀವಂತೆ. ಅದೇನು ಮಾಡಬೇಕೋ ಮಾಡಿ, ಈ ಮನೆ ಕಟ್ಬೇಕಷ್ಟೇ. ಪಾಪ ನನ್ನ ಮಗ ಆದ್ರೆ ಎಷ್ಟು ವರ್ಷ ಅಂತ ಈ ಹಳೆ ಮನೆಗೆ ಇರ್ತಾನೆ. ನಾವೇನೋ ನಮ್ಮ ಕಾಲ ಇದ್ಬಿಟ್ವಿ, ಪಾಪ ನಮ್ಮ ಮಕ್ಕಳು ಮೊಮ್ಮಕ್ಕಳೆಲ್ಲ ಹೆಂಗಿರ್ತಾರೆ. ಒಂದು ಮನೆ ಕಟ್ಟಕ್ಕೆ ಏನಾದರೂ ಮಾಡಿ ಒಂದು ಕೈ ಹಾಕಿ. ನಾನಂತೂ ಸುಮ್ಮನಿರಲ್ಲ ಹಾಗೆ ಇದ್ರೆ ಮಾತ್ರ.
ಈಗೇನು ಮನೆ ಕಟ್ಬೇಕು ತಾನೆ, ಮನೆ ಕಟ್ಟಿದ್ರಾಯ್ತು ಬಿಡು. ಅದಕ್ಕೆ ಯಾಕೆ ಅಷ್ಟೊಂದು ರೇಗಾಡ್ತೀಯಾ ಕೂಗಾಡ್ತೀಯಾ? ಆಯಿತು, ಮನೆ ಕಟ್ಟೋದ್ರೆ ಕಟ್ಟನಂತೆ. ಈಗ ನೀನು ಹೇಳಿದ ತಕ್ಷಣ ಕಟ್ಟೋಕ್ಕಾಗುತ್ತಾ? ಮನೆ ಕಟ್ಟೋಕೆ ಎಷ್ಟು ದುಡ್ಡು ಬೇಕು ಏನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದು ಬೇಡ. ಮನೆ ಕಟ್ಟೋಕೆ ಜಾಗ ಯಾವುದು, ಯಾವ ಜಾಗದ ಮನೆ ಕಟ್ಟೋಣ ಹೇಳಿ ನೋಡೋಣ, ನೀನೇ ಹೇಳಿ ನೋಡೋಣ ಎಲ್ಲಿ ಕಟ್ಟೋಣ ಅಂತ.
ಅದು ಎಲ್ಲಿ ಕಟ್ತೀರೋ ಏನೋ ನಿಮಗೆ ಬಿಟ್ಟಿದ್ದು. ಗದ್ದೆ ತಲೆಗಾದ್ರೂ ತ ಕಟ್ಟಿ, ತೋಟ ತಲೆಗಾದ್ರೂ ಕಟ್ಟಿ, ಬೇಡ ತಲೆಗಾದ್ರೂ ಕಟ್ಟಿ, ಒಟ್ಟು ನನ್ನ ಮಗುಗೊಂದು ಮನೆ ಕಟ್ಟ್ರಿ ಅಷ್ಟೇ. ನಾನು ಮತ್ತಿನ್ನೇನು ಹೇಳಲ್ಲ. ಆದಷ್ಟು ಬೇಗ ಬೇಗ ಮನೆ ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡಿರಿ.
ಸರಿ ಆಯ್ತು ಬಿಡು, ಇವತ್ತು ಅದ್ರ ಇವತ್ತೇ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಂತೆ. ನನ್ನ ಮಗನ ಹತ್ರ ಒಂಚೂರು ಡಿಸ್ಕಸ್ ಮಾಡೋಣ ಏನು ಮನೆ ಕಟ್ಟೋದ್ರ ಬಗ್ಗೆ. ನಾವಿಬ್ಬರೇ ಅಲ್ಲ, ಅವನ್ನೂ ಕೇಳಬೇಕು. ಅವ್ನು ಕೇಳ್ಬಿಟ್ಟು ಏನಂತ ಯೋಚನೆ ಮಾಡೋಣ ಇರು. ಅವನ್ನೆಲ್ಲ ಕೆಲ್ಸಕ್ಕೆ ಹೋಗಿರ್ಬೇಕು, ಕೆಲಸದಿಂದ ಬರಲಿ, ಬಂದ ತಕ್ಷಣ ಮಾತಾಡೋಣ. ಆಮೇಲೆ ಹೊರಗಡೆ ಕೆಲಸ ಅಂತ ಹೇಳ್ತಿಲ್ಲ, ಹೊರಗಡೆ ಹೋಗೋದಿದ್ರೆ ಹೋಗ್ಲಿ ಬಿಡು. ಅವ್ನ ಪಾಡಿಗೆ ಅವ್ನು ದುಡ್ಕೊಂಡು ಒಂದು ಸ್ವಲ್ಪ ಸಂಪಾದನೆ ಹಾಕ ಸಂಪಾದನೆ ಮಾಡ್ಕೊಳ್ಳಿ. ಮನೆ ಕಟ್ಬೇಕಾದ್ರೆ ಗೊತ್ತಾಗುತ್ತೆ ಮನೆ ಕಟ್ಟಕ್ಕೆ ಎಷ್ಟು ಬೇಕು ಏನು ಅಂತ. ಅವನು ಸ್ವಲ್ಪ ಹೆಲ್ಪ್ ಮಾಡ್ದಂಗೂ ಆಗ್ತದೆ ಪಾಪ. ಇಲ್ಲೇ ಇದ್ರೆ, ಈ ಹಳ್ಳಿಗೆ ಇದ್ರೆ ಅವ್ನು ಏನೂ ಮಾಡೋಕ್ಕಾಗಲ್ಲ. ಎಲ್ಲರೂ ಹೊರಗಡೆ ಹೋಗೋದಿದ್ರೆ ಹೋಗ್ಲಿ ಬಿಡು.
ಸರಿ ಸರಿ ಆಯಿತು, ಏನೋ ಒಂದು ಮಾಡಿ ಒಟ್ಟು ಮನೆ ಕಟ್ಟಿ ಅಷ್ಟೇ. ನಾನೇನು ಕೇಳೋದಿಲ್ಲ. ನನ್ನ ಮಗ ಒಂದು ಮನೆ ಅಂತ ಆದರೆ ಸಾಕು ನನಗೆ, ಎಷ್ಟೋ ಸಮಾಧಾನ. ಏನಾದರೂ ಮಾಡಿ ಒಂದು ಮನೆ ಕಟ್, ಮನೆ ಅಂತೂ ಕಟ್ಟಿ ಮುಗಿಸಿ.